ತುಮಕೂರಲ್ಲಿ ನಿವೃತ್ತರಿಗೆ ಟೈಮ್ ಕಳೆಯೋಕ್ಕೊಂದು ಒಳ್ಳೆ ಸ್ಥಳ ಇದು.
ಹಾಂ ಸರ್.
ಟೀ ಮಾತ್ರ ಚೆನ್ನಾಗಿರುತ್ತೆ.
ನಾವು ಫ್ರೆಂಡ್ಶಿಪ್ ಇಷ್ಟು ಸ್ಟ್ರಾಂಗ್ ಆಗಕ್ಕಂದ್ರೆ ಈ ಟೀ ಅಂಗಡಿನೇ ಕಾರಣ.
ಚೆನ್ನಾಗಿರುತ್ತೆ ಟೀ ಎಲ್ಲ.
ತುಂಬ ಹಾಂ ಹೌದೌದು.
ಕೋಪರೇಷನ್ ಚೆನ್ನಾಗಿದೆ, ಎಲ್ರಿಗೂ ಸಪ್ಲೈ ಮಾಡ್ತಾರೆ, ಅವರೇ ಕುಂತಿ ತಕ್ಕ ತಂದು ಕೊಡ್ತಾರೆ.
ನನ್ನ ಕೈ ಟೀ ಕೊಡೋವರೆಗೂ ನಾನು ಟೀ ಅಂಗಡಿ ಬಗ್ಗೆ ಟೀ ಬಗ್ಗೆ ಮಾತೇ ಆಡಲ್ಲ. ಟೀ ಕೊಡ್ಸು, ಆಮೇಲೆ ಏನ್ ಬೇಕಾದ್ರೂ ಕೇಳಿ ಹೇಳ್ತೀನಿ.
ನೀನ್ ಬಿಟ್ರೆ ನಿಕ್ಕರ್ಗೆ ಕೈ ಹಾಕ್ತೀಯಾ?
ಅಧ್ಯಕ್ಷರೇ, ಒಂದು ಟೀ ಕೊಡಿ ಇವನ್ಗೆ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಹಾಯ್ ಗೈಸ್, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಸಂತ್ ಮಾತಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ಕೆ ವಿ ಕ್ರಿಯೇಷನ್ಸ್ official YouTube channel.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಇವತ್ತು ನಾನೆಲ್ಲಪ್ಪ ಇದ್ದೀನಿ ಅಂದರೆ ತುಮಕೂರಿನ ಶಿವಕುಮಾರ್ ಸ್ವಾಮೀಜಿ ಸರ್ಕಲ್ ಹತ್ರ ಇದ್ದೀನಿ. ಇವತ್ತೇನಪ್ಪ ಕಂಟೆಂಟು, ಏನಪ್ಪ ಲಾಗು ಅಂತ ಹೇಳೋದಾದರೆ ಬನ್ನಿ, ಇವತ್ತು ಮುಂದೆ ಹೋಗ್ತಾ ನಿಮಗೆ ಹೇಳ್ತೀನಿ. ಇವತ್ತು ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇರುವಂಥದ್ದು ನಂದಿನಿ ಮಿಲ್ಕ್ ಪಾರ್ಲರ್. ಟೀ ಮತ್ತು ನಿಮಗೆ ಏನಾದ್ರು ತಿನ್ಸೋ ಐಟಮು ಬೇರೆ ಬೇರೆದು ಏನಾದ್ರು ಸಿಗುತ್ತೆ. ಕಾಫಿ ಟೀ ಇಲ್ಲಿ ಫೇಮಸ್ ಅಂದರೆ ಫೇಮಸ್ಸು. ಬಾದಾಮ್ ಹಾಲು ಸಿಗುತ್ತೆ, ಮತ್ತು without sugar with sugar coffee tea ಸಿಗುತ್ತೆ. ಬೇರೆ ಕಡೆ ನಮಗೆ ಟೀ ಕುಡಿದ್ರೆ ಯಾವ ಥರ ಟೇಸ್ಟ್ ಬರುತ್ತೆ, ಇಲ್ಲಿ ಕುಡಿದ್ರೆ ಯಾವ ಥರ ಟೇಸ್ಟ್ ಬರುತ್ತೆ ಅನ್ನೋದು ಬಹಳ ಡಿಫ್ರೆನ್ಸ್ ಇದೆ. ಹಂಗಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ನೀವು ಏನಾದರೂ ಇಲ್ಲೇ ಹತ್ರದವರ ತುಮಕೂರಿನವರಾಗಿದ್ದರೆ ಬಂದು ಒಂದ್ಸಲ ಇಲ್ಲಿ ಟೇಸ್ಟ್ ಮಾಡಿ ನೋಡಿ, ಆಮೇಲೆ ನೀವೇ ಹೇಳ್ತೀರಿ ಯಾವ ರೀತಿ ಇತ್ತು ಅಂತ. ಈಗ ನಾವು ಹೋಗಿ ಟೀ ಶಾಪ್ ಯಾವಾಗ ಓಪನ್ ಆಯಿತು ಏನು ಪ್ರತಿಯೊಂದು ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ಡೀಟೇಲ್ಸ್ ನಿಮಗೂ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಟೀ ಕುಡಿದು ಟೇಸ್ಟ್ ಸಹ ಹೇಳ್ತೀನಿ, ಬನ್ನಿ ಹೋಗೋಣ. Welcome to Nandini milk parlour. Exact location ಯಾವುದು ಅಂತಂದರೆ ಶಿವಕುಮಾರ್ ಸ್ವಾಮೀಜಿ ಸರ್ಕಲ್ ಬಂದರೆ ಬಿ ಎಚ್ ರೋಡು ಬೆಂಗಳೂರು ಹೋಗುವಂಥ ಹೈವೇನಲ್ಲೇ ಈ Tumakuru university college of arts, ಈ ಕಾಲೇಜ್ ಪಕ್ಕದಲ್ಲೇ ಈ ಟೀ ಅಂಗಡಿ ಲೊಕೇಟ್ ಆಗುತ್ತೆ. ನೋಡಿ, ಟೀ ಅಂಗಡಿಯಲ್ಲಿ ಎಷ್ಟು ಜನ ಬರ್ತಾರೆ ಅಂತ ದಿನಕ್ಕೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಫುಲ್ ರಶ್ ಇರುತ್ತೆ ಯಾವಾಗಲೂ. ನಂದಿನಿ ಟೀ ಸ್ಟಾಲ್ ಹತ್ರ ಟೀ ಕುಡಿತಾ ಇರೋ ಹತ್ರನೇ ಬಂದು ಟೇಸ್ಟ್ ಹೆಂಗಿದೆ ಏನು ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಯಾವಾಗಿಂದ ಟೀ ಕುಡಿತಾ ಇದ್ರೆ ಟೀ ಸ್ಟಾಲ್ ಬಗ್ಗೆ ನಿಮ್ಗೆ ಹೆಂಗೆ ಅನ್ಸುತ್ತೆ ಸರ್?
ಸರ್, ಭಾಳ ವರ್ಷದಿಂದ ನಾವು ಟೀ ಕುಡಿತೀವಿ. ಬೆಳಿಗ್ಗೆ ಒಂದು ಸಾರಿ ಕುಡಿತೀವಿ, ಮಧ್ಯಾಹ್ನ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ, ಮೂರು ಟೈಮ್ ಬಂದು ಕುಡಿತೀವಿ.
ಮೂರು ಟೈಮು ಕುಡಿತೀರಾ?
ಮೂರು ಟೈಮ್ ಕುಡಿತೀವಿ. ಒಳ್ಳೆ ವ್ಯಕ್ತಿ, ಚೆನ್ನಾಗಿ ಮಾಡ್ತಾರೆ, ಜನಸಂಪರ್ಕ ಜಾಸ್ತಿ ಇದೆ.
ಹಾಂ, ಪರಿಚಯನ ಅಥವಾ ಇಲ್ಲಿ ಬಂದ್ಮೇಲೆ ಪರಿಚಯನಾ?
ಇಲ್ಲ ಇಲ್ಲ, ಪರಿಚಯ ನನಗೆ ನನಗೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಪರಿಚಯ.
ಹಾಂ ಹಾಂ ಹಾಂ. ಸರ್, ಟೀ ಟೇಸ್ಟ್ ಎಲ್ಲ ಹೆಂಗಿರುತ್ತೆ?
ಚೆನ್ನಾಗಿರುತ್ತೆ ಸರ್, ಚೆನ್ನಾಗಿ ಭಾಳ ಚೆನ್ನಾಗಿರುತ್ತೆ.
ಭಾಳ ಚೆನ್ನಾಗಿರುತ್ತೆ. ಹೌದು, ತುಂಬ.
ಕೋಪರೇಷನ್ ಚೆನ್ನಾಗಿದೆ, ಎಲ್ರಿಗೂ ಸಪ್ಲೈ ಮಾಡ್ತಾರೆ, ಅವರೇ ಕುಂತಿ ತಕ್ಕ ತಂದು ಕೊಡ್ತಾರೆ.
ಹಾಂ ಹೌದೌದು.
ಭಾಳ ಸಂತೋಷ ಆಗುತ್ತೆ ಸರ್.
ಹಾಂ
ಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಲಿ, ಅವರು ಬದುಕಲಿ ಅಂತ ಅಂದ್ಬಿಟ್ಟು ನಮ್ಮ ಆಸೆ ಮಾಡ್ತೀವಿ.
ಹಾಂ ಹಾಂ. ಈಗ ನೀವು ಟೀ ಕುಡಿಬೇಕು ಅಂದರೆ ಫ್ರೆಂಡ್ಸ್ ಜೊತೆ ಎಲ್ಲ ಬರ್ತೀರಾ, ಫ್ರೆಂಡ್ಸ್ ಮೀಟ್ ಆಯ್ತೀರಾ, ಇದೊಂದು ಇದೊಂದು ಸೀನ್ ಕ್ರಿಯೇಟ್ ಆಗುತ್ತೆ ನಿಮಗೆ.
ಹಾಂ,
ಅದು ಯಾವ ಥರ ಖುಷಿ ಕೊಡುತ್ತೆ ನಿಮಗೆ?
ಭಾಳ ಸಂತೋಷ ಆಗ್ತದೆ.
ನನ್ನ ಹೆಸರು ಸುನೀತಾ ಅಂತ, ನಾನು ಸೆಕೆಂಡ್ ಇಯರ್ ಓದ್ತಾ ಅಧ್ಯಕ್ಷರು ಟೀ ಅಂಗಡಿ ಅಂದ್ರೆ ನಮಗೆ ತುಂಬಾ ಇಷ್ಟ. ಅವ್ರ ವೈಫು ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ, ಮತ್ತೆ ಅಧ್ಯಕ್ಷರು ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಅವ್ರು ಟೀ ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ. ನಾವ್ ಹೆಂಗ್ ಕೇಳ್ತೀವೋ ಹಂಗೆ ಮಾಡ್ಕೊಡ್ತಾರೆ. ಮತ್ತೆ ಈ ಟೀ ಅಂಗಡಿ ನಮ್ಗೆ ಯಾಕೆ ಇಷ್ಟ ಆಗುತ್ತೆ ಅಂದ್ರೆ, ನಾವು ಫ್ರೆಂಡ್ಶಿಪ್ ಇಷ್ಟು ಸ್ಟ್ರಾಂಗ್ ಆಗಕ್ಕಂದ್ರೆ ಈ ಟೀ ಅಂಗಡಿನೇ ಕಾರಣ. ಯಾವಾಗ್ಲೂ ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡೋದು, ಮತ್ತೆ ಇಲ್ಲೇ ಕುತ್ಕೊಂಡು ಹರಟೆ ಹೊಡಿಯೋದು, ಎಷ್ಟೋ ಕಾಲ ಇಲ್ಲೇ ಕಳೆದೋಗಿದೀವಿ ನಾವು.
ಪರಿಚಯ ಮಾಡ್ಕೊಳ್ಳೋದ್ರ ಟೀ ಟೇಸ್ಟ್ ಹೆಂಗಿರುತ್ತೆ ಏನು ಅಂತ ಹೇಳಿ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ಇಂಪನ ಅಂತ. ನಾವು ತ್ರೀ ಇಯರಿಂದನೂ ಬರ್ತಾ ಇರ್ತೀವಿ. ಮಾರ್ನಿಂಗ್ ಯಾವಾಗ್ಲಾದ್ರು ಟೆನ್ ಇಲ್ಲಾಂದರೆ ಮಧ್ಯಾಹ್ನ ಟೈಮು ಬಂದು ಕುಡಿತೀವಿ. ಚೆನ್ನಾಗಿರುತ್ತೆ ಟೀ ಎಲ್ಲ.
ಫೈನ್.
ಸರ್ ತಮ್ಮ ಹೆಸರು?
ಅಡವೀಶ್ ಅಂತೇಳಿ, ನಿವೃತ್ತ ಪ್ರಾಚಾರ್ಯರು, ಪಿ ಯು ಕಾಲೇಜು, ದೊಡ್ಡಬೆಳವಂಗಲ, ದೊಡ್ಡಬಳ್ಳಾಪುರ ತಾಲೂಕು.
ಅಡವೀಶ್ ಅಂತ. ಸರ್ ಇಲ್ಲಿ ದೊಡ್ಡಬೆಳವಂಗಲ. ಹಾಂ ಸರ್, ನಿಮ್ ನಿಮ್ಗೆ ಹೆಂಗೆ ಅನ್ಸುತ್ತೆ ಟೇಸ್ಟು?
ಹೌದು, ಟೀನೂ ಚೆನ್ನಾಗಿರುತ್ತೆ, ಜೊತೆಗೆ ಅವ್ರು ತಂದ್ಕೊಳ್ಳೋ ರೀತಿ ಇದೆಯಲ್ಲ, ಹೋಮ್ಲಿ.
ಹಾಂ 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 ಹಾಂ
ಇವರು ನಮ್ಮ ಬಳಗದವರು, ನಮ್ಮ ಫ್ರೆಂಡ್ಸು ಒಂಥರ. ಇಲ್ಲಿ ಬರೋರಿಗೆಲ್ರಿಗೂ ಅದೇ ದೊಡ್ಡ ಖುಷಿ.
ಹಾಂ
ಆಮೇಲೆ ಯಾರಿಗೂ ಏನು ಒಂದು ಇದು ಡಿಸ್ಟರ್ಬೆನ್ಸ್ ಇಲ್ಲ, ಏನಿಲ್ಲ, ಎಷ್ಟೊತ್ತಾದ್ರೂ ಕೂತ್ಕೋಬೋದು.
ಹಾಂ ಹಾಂ
ಎಷ್ಟೋ ಜನ ಹುಡುಗರು ಈ ಚೇರ್ಗಳೆಲ್ಲ ಮುರಿದಾಕ್ತಾರೆ, ಆದರೂ ತಂದು ಹಾಕ್ತಿರ್ತಾರೆ, ಅವ್ರಿಗೂ ಬೇಜಾರಾಗುತ್ತೆ, ಆದರೂ ಪರವಾಗಿಲ್ಲ, ಇಲ್ಲ ನಡಿ ನಡೀಲಿ ಅಂತ.
ಹಾಂ ಹಾಂ
ಹಾಗೆಲ್ಲ ಚೆನ್ನಾಗಿದೆ. ಇಲ್ಲಿ ನಿವೃತ್ತರು ಭಾಳ ಜನ ಬರ್ತಾರೆ, ಅದು ಇದು ಚರ್ಚೆ ಮಾಡ್ತಾರೆ ಇಲ್ಲಿ, ದೇಶದ ವಿಷಯಗಳು, ರಾಜ್ಯದ ವಿಷಯಗಳು.
ಜನರು ಜ ಹಾಂ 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 ಹಾಂ
ಇಲ್ಲಿ ಬರೋ ಹುಡುಗರು ಬೈಕತ್ತಾರೆ, ಯಾಕೆ ಹುಡುಗರು ಒಳಗೆ ಹೋಗಲ್ಲ ಅಂತ.
ಹಾಂ
ಒಂದು ರೀತಿ ಏನಂತಾರೆ, ತುಮಕೂರಲ್ಲಿ ನಿವೃತ್ತರಿಗೆ ಟೈಮ್ ಕಳೆಯೋಕ್ಕೊಂದು ಒಳ್ಳೆಯ ಸ್ಥಳ ಇದು.
ಹಾಂ ಸರ್.
ಟೀ ಮಾತ್ರ ಚೆನ್ನಾಗಿರುತ್ತೆ.
ಹಾಂ,
ಮತ್ತು ಡ್ಯಾಮ್ ಚೀಪ್, ಹತ್ತು ರೂಪಾಯಿ ಟೀ ಹಿಂಗೆ ಯಾರು ಕೊಡೋದಿಲ್ಲ, ಹಿಂಗೆ ಗಟ್ಟಿ ಹಾಲಲ್ಲಿ ಮಾಡ್ಕೊಂಡು ಸಿಗಲ್ಲ, ನೈಟ್ ನೀರ್ಲಿ ಸಿಗಲ್ಲ.
ಈ ಟೇಸ್ಟ್ ಈ ಟೇಸ್ಟ್ ಎಲ್ಲೂ ಸಿಗಲ್ಲ ಸರ್. ನಾನು ನಾನು ಹಾಂ
ಚೆನ್ನಾಗಿ ಮಾಡಿರ್ತಾರೆ. ಅವ್ರಿಗೆ ಗ್ರಾಹಕರ ಮುಖ್ಯನೇ ಹೊರತು ದುಡ್ಡೇನು ಅಷ್ಟೊಂದು ಮುಖ್ಯ ಅಲ್ಲ, ನಡೆಸ್ತಾರೆ.
ಹಾಂ ಹಾಂ
ಮತ್ತು ಅವ್ರಿಗೆ ದುಡಿಯೋಕ್ಕೆ ಬೇರೆ ಬೇರೆ ದಾರಿಗಳು ಇದೆ.
ಹಾಂ ಹಾಂ
ಕ್ಯಾಟ್ರಿಂಗ್ ಹೋಗ್ತಾರೆ, ಆಮೇಲೆ ಒಂದೊಂದು ಸಲ ಇನ್ನೂರು ಮುನ್ನೂರು ಟೀ ಆರ್ಡ್ರ್ ಬರುತ್ತೆ ಯಾವ್ದಾರ ಕಾಲೇಜ್ಗೆ, ಅದೇ ಚೆನ್ನಾಗಿ ದುಡ್ಕೋತಾರೆ.
ಹಾಂ ಹಾಂ
ಬಟ್ ಇಲ್ಲಿ ಬರೋರಿಗೆಲ್ಲ ಖುಷಿಯಾಗಿ ಇಟ್ಕೊಂಡಿರ್ತಾರೆ. ಸೊ ಇದು ನಂದಿನಿ ಪಾರ್ಲರ್ ಅನ್ನೋದು ಒಂದು ರೀತಿ ನಿವೃತ್ತರ ಅಡ್ಡ ಇದ್ದಂಗೆ.
ಹಾಂ
ನಾವೆಲ್ಲ ಬಂದು ಕೂತ್ಕೊಂಡು ಖುಷಿ ಖುಷಿಯಾಗಿ ಟೈಮ್ ಕಳೀಲಿಕ್ಕೆ ಒಳ್ಳೆ ಪಾಯಿಂಟ್.
ಹಾಂ ಫ್ರೆಂಡ್ಸ್ ದೂರ ದೂರ ಆಗಿರೋ ಫ್ರೆಂಡ್ಸ್ ಎಲ್ಲ ಹತ್ರ ಆಗ್ತಾರೆ.
ಫ್ರೆಂಡ್ಸ್ ದೂರ ಎಲ್ಲ ಬರ್ತಾರೆ, ಹೊಸ ಹೊಸಬ್ರು ಸೇರ್ಕೋತಾರೆ ತಿರ್ಗಾ. ಸೊ ಆ ನಂದಿನಿ ಕ್ಷೀರ ಮಳಿಗೆ ಅಂತೂ ನಮ್ಮ ಟೈಮ್ ಪಾಸಿಂಗ್ ಒಳ್ಳೆ ಸ್ಥಳ, ಚೆನ್ನಾಗಿದೆ.
ಹಾಂ ಹಾಂ ಸರ್, ಒಂಥರ ಸ್ವರ್ಗ ಇದ್ದಂಗೆ ಒಂಥರ ಎಲ್ಲ ಸ್ವರ್ಗ.
ಅಫ್ಕೋರ್ಸ್ ಹಂಗೆ ಅನ್ಕೋಬೇಕು. ಮನೇಲೇ ಕುಂತು ಕುಂತು ಬೇಜಾರಾಗಿರುತ್ತಲ್ವಾ, ಇನ್ನೆಲ್ಲ ಬೇರೆ ಕಡೆಯಲ್ಲಿ ಬೇರೆ ಹೋಟ್ಲಿಗೆ ಹೋಗಿ ಐದು ನಿಮಿಷ ಕುಂತು ಬಂದ್ಬಿಡುವ ಕಾಲೇ, ಸಾರ್ ಬೇರೆಯವ್ರು ಬರ್ತಾ ಎದ್ದೇಳಿ ಅಂತಾರೆ.
ಹಾಂ ಹಾಂ ಸರ್, ಹಾಂ ಹಂಗೆ.
ಇಲ್ಲ ಹಾಗಿಲ್ಲ, ಎಷ್ಟೊತ್ತಾನ ಕೂತ್ಕೊಳ್ಳಿ, ಇಲ್ಲಿ ತಣ್ಣಗಿದೆ, ಚೆನ್ನಾಗಿದೆ. Thank you, thank you, thank you.
Thank you sir. Okay, thank you.
ಹಾಂ, ನಮ್ಮ ಹೆಸರು ಶಿವಕುಮಾರ್. ನಾವು ಅಲ್ಲೇ ಒಂದು ನಾಲ್ಕು ವರ್ಷ ಆಯಿತು ನಂದಿನಿ ಟೀ ಸ್ಟಾಲ್ ಮಾಡಿ. ನಂದಿನಿ ಇದು ಬೂತ್, ಇದು ಟೀ ಸ್ಟಾಲ್ ಮಾಡಿ ನಾಲ್ಕು ವರ್ಷ ಆಯಿತು. ನಮ್ಮಲ್ಲಿ ಕಾಫಿ, ಟೀ, ಆಮೇಲೆ ಸಮೋಸ, ಸಂಜೆ ಹೊತ್ತು ವಡೆ, ಬೋಂಡ ಎಲ್ಲ ಚೆನ್ನಾಗಿರುತ್ತೆ. ಟೀ ಜಾಸ್ತಿ ಹೋಗುತ್ತೆ ನಮ್ಮಲ್ಲಿ. ಎಲ್ಲ ಫೇಮಸ್ ಅಂದರೆ ಟೀನೇ ಜಾಸ್ತಿ.
ಅದ್ರ ಬಗ್ಗೆ ಎಲ್ಲ ಜನ ಯಾವ ಥರ ರೆಸ್ಪಾನ್ಸ್ ಕೊಡ್ತಾರೆ ನಿಮಗೆ?
ಏ ಚೆನ್ನಾಗೈತೆ ಅಂತ ಹೇಳ್ತಾರೆ.
ಮತ್ತು ನಿಮ್ಮ ಟೀ ಕಾಫಿನೆಲ್ಲ ಕಳಿಸ್ತೀರಾ, ಹೊರಗಡೆ ಏನಾದ್ರು ಕಳಿಸ್ತೀರಾ?
ಯೂನಿವರ್ಸಿಟಿ ಒಳಗಡೆ ವಿ ಸಿ ಅವ್ರಿಗೆ, ಒಳಗಡೆ ರಿಜಿಸ್ಟರ್ಗೆ, ಒಳಗಡೆ ಕ ಫಂಕ್ಷನ್ಗಳಿಗೆಲ್ಲ ನಮ್ಮದೇ.
ಹಾಂ ಹಾಂ ಹಾಂ
ಡಿ ಸಿ ಆಫೀಸ್ಗೂ ಹೋಗುತ್ತೆ, ಜಿಲ್ಲಾ ಪಂಚಾಯತಿಗೂ ಹೋಗುತ್ತೆ, ಟೂಡಾ ಆಫೀಸ್ಗೂ ಅಲ್ಲಿಗೂ ಹೋಗುತ್ತೆ.
ಹಾಂ
ಸುತ್ತಮುತ್ತ ಇಲ್ಲಿ ಬ್ಯಾಂಕುಗಳು, I C I C bank, H D F C bank ಇವೆಲ್ಲ ನಮ್ಮದೇ ಹೋಗೋದು ಜಾಸ್ತಿ.
ಹಾಂ ಹಾಂ ಹಾಂ. ಈ ಟೀ ಸ್ಟಾಲ್ ಓಪನ್ ಮಾಡೋಕ್ಕೆ ಮುಂಚೆ, ಇದು ಮುಂಚೆ ಏನು ಮಾಡ್ತಾ ಇದ್ರಿ ನೀವು ಅದಕ್ಕೆಲ್ಲ?
ನಾವು ನಂಜುಂಡೇಶ್ವರ ಹೋಟ್ಲಲ್ಲಿ ಇದ್ವಿ ಒಂದು ಇಪ್ಪತ್ತು ವರ್ಷ. ನಂಜುಂಡೇಶ್ವರ ಹೋಟ್ಲಲ್ಲಿ ಸರ್ವೀಸು.
ಹಾಂ
ಆಮೇಲೆ ಇಲ್ಲಿ ನಂದಿನಿ ಬೂತಲ್ಲಿ ಬಂದ್ವಿ ನಾವು. ಇಲ್ಲಿ ಬಂದ್ವಿ.
ಈ ನಂದಿನಿ ಟೀ ಸ್ಟಾಲ್ ಮಾಡಬೇಕು ಅಂತ ನೀವು ಯಾಕಂತ ಅನ್ಕೊಂಡ್ರಿ?
ಸ ಇನ್ನೇ ಅಲ್ಲಿ ನ- ನಂದಿನಿ ಹೋಟ್ಲು ಕ್ಲೋಸ್ ಆಯಿತು.
ಹಾಂ
ಊರಲ್ಲಿ ಇನ್ನೇನು ಅಲ್ಲಿ ಜಮೀನಿಲ್ಲ ಏನಿಲ್ಲ. ಅದಕ್ಕೆ ಇಲ್ಲೇ ಒಂದಿಷ್ಟೇ ನಾವು ವ್ಯವಹಾರ ಮಾಡೋಣ ಅಂದ್ರೆ ಇಲ್ಲೇ ಕಲ್ತ್ರಿ. ಕೈ ಕಸ್ಬಿತ್ತು ನಂಜುಂಡೇಶ್ವರ ಹೋಟ್ಲಲ್ಲಿ.
ಹಾಂ
ಅಲ್ಲಿ ಇಪ್ಪತ್ತು ವರ್ಷ ಬರೀ ಇದೇ ಸರ್ವಿಸು.
ಅಲ್ಲಿ
ಅದಕ್ಕೆ ಕಸ್ಬಿತ್ತಲ್ಲ, ಕಸ್ಬಿದು ಯಾಕೆ ಮರೆಯಬೇಕು?
ಹಾಂ ಅಂದರೆ ಮುಂಚೆ ಅಲ್ಲಿ ಬರೀ ಅದು ಟೀ ಸ್ಟಾಲೇ ಇತ್ತು ಅಥವಾ ಹೋಟೆಲ್ ಅಂದರೆ ಎಲ್ಲ ಪ್ರತಿಯೊಂದು ಸಿಗ್ತಾಯಿತ್ತು?
ಅದಕ್ಕೆ ಇದನ್ನೇ ಕಲ್ತು ಇದು ಮಾಡೀವಿ. ಅಲ್ಲಿ ಎಲ್ಲ ಪ್ರತಿಯೊಂದು ಇತ್ತು. ನಂಜುಂಡೇಶ್ವರ ಹೋಟ್ಲ್ ಅಂದ್ರೆ ಪ್ರತಿಯೊಂದು ಇತ್ತು.
ಅಂದರೆ ಅಂದರೆ ಹೋಟ್ಲು ಮಾಡ್ಬೋದಾಗಿತ್ತು ನೀವು.
ಹಾಂ, ಇಲ್ಲ, ನಮ್ಗೆ ಯಾಕೋ ಕೈ ಕಾಫಿ ಟೀನೇ ಆಗಿ ಬಂದಿದ್ದು.
ಹಾಂ ಹಾಂ
ನಮಗೆ ಕಾಫಿ ಟೀ ಇವತ್ತು ಅಷ್ಟೇ ಅಲ್ಲೇ ಒಳ್ಳೆ ಹೆಸರೈತೆ.
ಹಾಂ
ಹುಡುಗರು ಕಾಲೇಜಲ್ಲಿ ಹುಡುಗರು ಅಷ್ಟೇ ಪ್ರತಿಯೊಬ್ಬರು ಇಷ್ಟಪಡ್ತಾರೆ ನಮ್ಮನ್ನ.
ಹಾಂ
ನಾವು ಮಾತಾಡ್ಸ
ನೋಡಿ, ಶಿವಕುಮಾರ್ ಸ್ವಾಮಿ ಸರ್ಕಲ್ ಇರೋ ಟೀ ಸ್ಟಾಲು ಕಾಲೇಜ್ ಪಕ್ಕದಲ್ಲೇ ಇರೋದ್ರಿಂದ ಕಾಲೇಜ್ ಸ್ಟೂಡೆಂಟ್ಸು ಮತ್ತು ಬೇರೆಯವರು ಎಲ್ಲ ಆಫೀಸರ್ಸ್ ಆಗ್ಬೋದು, ಅಫಿಷಿಯಲ್ಸ್ ಎಲ್ಲ ತುಂಬ ಅಂದರೆ ತುಂಬ ಜನ ಬರ್ತಾರೆ ಇಲ್ಲಿಗೆ.
ಹಾಂ.
ಯಾಕೆಂದರೆ ಅವ್ರು ಟೀ ಟೇಸ್ಟ್ ಅಂದರೆ ಅಷ್ಟು ಸಖತ್ತಾಗಿರುತ್ತೆ. ಅವ್ರ ಬಾಯಲ್ಲೇ ಕೇಳೋದಲ್ಲ, ಬೇಕಾದ್ರೆ ಜನಗಳ ಬಾಯಲ್ಲೂ ಬೇಕಾದ್ರೆ ನೀವು ಕೇಳಿ ಇಲ್ಲಿ ನೀವು ಬಂದು ಒಂದ್ಸಲ ಟೇಸ್ಟ್ ಮಾಡಿ, ಸಖತ್ತಾಗಿದೆ. ಸರ್, ಈ ಟೀ ಸ್ಟಾಲ್ ಬಗ್ಗೆ ನಿಮ್ಗೆ ಹೆಂಗೆ ಅನ್ಸುತ್ತೆ ಸರ್? ಏನು?
ಸರ್, ಚೆನ್ನಾಗಿದೆ ಟೀ. ಟೀ ಭಾರಿ ಚೆನ್ನಾಗಿ ಮಾಡ್ತಾರೆ.
ಹಾಂ ಹಾಂ
ಒಳ್ಳೆ ಮನುಷ್ಯ. ಇರೋದಕ್ಕೂ ತಂದು ಕೊಡ್ತಾರೆ, ನಾವು ಕೊಡ್ತಾರೆ. ಕಾಫಿ ಟೀ ಎಲ್ಲ ಚೆನ್ನಾಗಿರುತ್ತೆ ಸರ್. ಇದು ಸಂಜೆ ಹೊತ್ತು ವಡೆ ಮಾಡ್ತಾರೆ, ವಡೆನೂ ಭಾರಿ ಚೆನ್ನಾಗಿರುತ್ತೆ.
ಹಾಂ
ಬೋಂಡ ವಡೆ ಎಲ್ಲ ಚೆನ್ನಾಗಿರುತ್ತೆ.
ಹ್ಞೂ
ನಮಗೂ ಬೇಜಾರು ಬಂದು ಕುತ್ಕೊಂತೀವಿ, ಬೇಜಾರು ಟೀ ಕಾಫಿ ಕುಡ್ಕೊಂಡು ಕುತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ
ಏನಾದ್ರು ಕೆಲಸ ಕಾರ್ಯ ಇದ್ದರೆ ಎಲ್ಲರೂ ಹೋಗಿರ್ತೀವಿ, ಏನು ಕೆಲಸ ಕಾರ್ಯ ಇದ್ದರೆ ಬಂದು ಕುಂತ್ಕೊಂತೀವಿ ಇಲ್ಲಿ.
ಸರ್, ನೀವು ತಮ್ಮ ಹೆಸರು, ನಿಮ್ಮ ಒಪಿನಿಯನ್ ಏನು ಈ ಟೀ ಸ್ಟಾಲ್ ಬಗ್ಗೆ?
ಉಮೇಶ್ ಅಂತ.
ಪ್ರಮೋದ್ ರಾಜ್ ಅಂತ.
ಹಾಂ
ಇಲ್ಲೇ ಡಿಗ್ರಿ ಮಾಡಿದ್ದು ಯೂನಿವರ್ಸಿಟಿಲೇ.
ಹಾಂ
ತ್ರೀ ಇಯರ್ಸಿಂದ ಇಲ್ಲೇ ಬರ್ತಾ ಇರ್ತೀನಿ.
ಹಾಂ
ಹುಡುಗರೆಲ್ಲ ಇಲ್ಲೇ ಬರ್ತಾ ಇರ್ತೀವಿ.
ಹ್ಞೂ
ಟೀ ಚೆನ್ನಾಗಿ ಮಾಡ್ತಾರೆ. ಪ್ರತಿ ಸಾರಿ ಬರ್ತೀವಿ. ಶಿವಣ್ಣ ಅಂತ ಅವರು ಟೀ ಚೆನ್ನಾಗಿ ಮಾಡ್ತಾರೆ. ಕೆಲವೊಂದು ದಿವಸ ದುಡ್ಡು ಕೊಟ್ಟಿದ್ದೀವಿ, ಕೆಲವೊಂದು ದಿವಸ ದುಡ್ಡು ಕೊಡ್ದಂಗೆ ಬರ್ತೀವಿ. ಮರ್ತು ಅವತ್ತು ಬೆಳಗ್ಗೆ ಬಂದು ತಿರ್ಗಾ ಕೊಡ್ತೀವಿ. ಅದೆಲ್ಲ ಮ್ಯಾಟ್ರ್ ಆಗಲ್ಲ. ಇಲ್ಲಿ ಟೀ ಚೆನ್ನಾಗಿರ್ತದೆ, ಕುಡಿತೀವಿ. ಅವ್ರ ಮಾತುಗೋಸ್ಕರ ಬರ್ತೀವಿ.
ಅವ್ರ ಅಧ್ಯಕ್ಷರು ನಿಮಗೆ ಮಾತಾಡ್ಸೋಂಥ ರೀತಿ ಆಗ್ಬೋದು, ಅವ್ರು ಟೀ ಕೊಡೋಂಥ ಸ್ಟೈಲ್ ಆಗ್ಬೋದು, ನಿಮ್ಗೆ ಯಾವ ಯಾವ ರೀತಿ?
ನಮ್ಮ ಜೋಬಲ್ಲಿ ಹತ್ತು ರೂಪಾಯಿ ಇಲ್ಲ ಅಂತಂದ್ರೂ ಸಾಹುಕಾರ ಇರ್ತಾರೆ, ಅವಾಗ ಖುಷಿ ಆಗ್ತದೆ, ಅದಕ್ಕರ್ಧ ಬರ್ತೀವಿ ಇಲ್ಲಿ.
ನಂದಿನಿ ಟೀ ಸ್ಟಾಲಲ್ಲಿ ಸಿಗುವಂಥ ಕಾಫಿ ಆಗ್ಬೋದು, ಟೀ ಆಗ್ಬೋದು, ಬಾದಾಮ್ ಹಾಲು, ಪ್ರತಿಯೊಂದು ಟೇಸ್ಟ್ ಸೂಪರ್ ಆಗಿರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಕೂತಿರೋ ಜನ ಎಲ್ಲರೂ ಒಪಿನಿಯನ್ ಹೇಳ್ತಾರೆ ಸಖತ್ತಾಗಿದೆ ಅಂತ. ಈಗ ನಾವು ಇಲ್ಲಿ ಕಾಲೇಜಿಗೆ ಬರ್ತೀವಲ್ಲ, ನಾವು ಸಹ ಇಲ್ಲೇ ಬಂದು ಟೀ ಕುಡಿಯೋದು. ಈಗ ನಮ್ಮ ಫ್ರೆಂಡ್ಸ್ ಜೊತೆ ಅವ್ರನ್ನೆಲ್ಲ ಹೋಗಿ ಕೇಳೋಣ, ನಮ್ಮ ಫ್ರೆಂಡ್ಸ್ಗೆಲ್ಲ ಹೆಂಗೆ ಅನ್ಸುತ್ತೆ ಎಲ್ಲರನ್ನೂ ಕೇಳಿ. ನಮ್ಮ ಫ್ರೆಂಡ್ಸ್ ಕೇಳಿದ್ರೆ ಅಂದ್ರೆ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಬನ್ನಿ ಹೋಗೋಣ.
ಹಿಡ್ಕೊಳ್ಳೋಣಪ್ಪಿ, ಆನ್ ಮಾಡಿದ್ಯಾ?
ಸಾಕ್ ಮಾತಾಡಿ.
ಹೇಳ್ಬೇಕು ಅಂದರೆ ಟೀ ತುಂಬ ಚೆನ್ನಾಗಿರುತ್ತೆ.
ಅವ್ರು ಹೇಳಿದ್ದನ್ನ ಕೇಳಿ ಒಂದು ಕ್ಷಣ ನನ್ನ ಮೈಯೆಲ್ಲ ಕಂಪಿಸ್ತು.
ನನ್ನ ಹೆಸರು ಗಗನ. ನಾನು ಸೆಕೆಂಡ್ ಇಯರ್ ಬಿ ಎ ಓದ್ತಾ ಇದ್ದೀನಿ. ಆಲ್ಮೋಸ್ಟ್ ಫ್ರೀ ಇದ್ದಾಗೆಲ್ಲ ಅಧ್ಯಕ್ಷರ ಅಂಗಡಿಗೆ ಬರ್ತೀವಿ. ನನಗೆ ಅಧ್ಯಕ್ಷರ ಟೀ ಅಂದರೆ ತುಂಬ ಇಷ್ಟ. ಅಂದರೆ ಅವರು ಟೀ ಮಾಡಾದ್ಮೇಲೆ ಯಾವತ್ತೇ ಆಗಲಿ ನಿಮ್ಮ ಟೀ ಹೆಂಗೈತೆ ಅಂತ ಕೇಳ್ತಾರೆ. ಮತ್ತು ಶುಗರೇ ಆಗಲಿ ಏನೇ ಆಗಲಿ ನಾವು ಹೆಂಗೆ ಕೇಳ್ತೀವೋ ಹಂಗೆ ಮಾಡಿಕೊಡ್ತಾರೆ. ಕಾಫಿನೂ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಇಷ್ಟ ಆಗ್ತಾರೆ. ಅಂದರೆ ಮಾ ಎಲ್ಲರನ್ನೂ ಮಾತಾಡ್ಸ್ತಾ ಅವರು ಬಾವಣಿಕೆಯಿಂದ ಎಲ್ಲರನ್ನೂ ಕೇಳೋದು ತುಂಬ ಇಷ್ಟ ಆಗುತ್ತೆ.
ನನ್ನ ಕೈ ಟೀ ಕೊಡೋವರೆಗೂ ನಾನು ಟೀ ಅಂಗಡಿ ಬಗ್ಗೆ ಟೀ ಬಗ್ಗೆ ಮಾತೇ ಆಡಲ್ಲ. ಟೀ ಕೊಡ್ಸು, ಆಮೇಲೆ ಏನು ಬೇಕಾದ್ರೂ ಕೇಳಿ ಹೇಳ್ತೀನಿ.
ಅಧ್ಯಕ್ಷರೇ, ಒಂದು ಟೀ ಕೊಡಿ ಇವನ್ಗೆ.
ಕೊಡ್ರಿ ಅಧ್ಯಕ್ಷ ಬೇಗ.
ಹಾಂ, ಅಧ್ಯಕ್ಷರು ಕೇಳೋಕ್ಕೇನೋ ಮುಂಚೆ ಟೀ ಕೊಟ್ರು.
ತುಂಬಾ thanks ಕೆ ವಿ ಕ್ರಿಯೇಷನ್ ಅವ್ರಿಗೆ.
ಕನಸಿನ ನೋಟಿಗೆ ಚಿಲ್ಲರೆ ಬೇಕೆ?
ಟೀ ಕೊಡಿಸ್ಬಿಟ್ಟು ಮಾತಾಡೋ ಮಾತಾಡೋ ಅಂತ ಜೀವ ತಿಂತೀರ. ಟೀ ಕುಡಿಬೇಕಾ ಬೇಡವಾ? ಅದನ್ನಾದ್ರೂ ಹೇಳ್ಬಿಡು ಅತ್ತ, ಎದ್ದು ಹೋಗ್ಬಿಡ್ತೀನಿ.
ಟೀ ಟೇಸ್ಟ್ ಬಗ್ಗೆ ಹೇಳು, ನಿನ್ ಡೀಟೇಲ್ಸ್, ನೀನ್ ಯಾರು ಏನು ಅಂತ ಪರಿಚಯ ಮಾಡ್ಕೊಂಡು ನಮ್ಮ ವೀಕ್ಷಕರಿಗೆ.
ನಾನು ಯಾವಿಲ್ಲ, ಇದೇ ಯೂನಿವರ್ಸಿಟಿ ಕಾಲೇಜಲ್ಲಿ ನಚಿಕೇತ ಅಂತ ಜರ್ನಲಿಸಮ್ ಸೆಕೆಂಡ್ ಇಯರ್ ಓದ್ತಾ ಇದ್ದೀನಿ. ನಿಮ್ಗೆ ಯಾರು ಯಾರು ಕೇಳಿದ್ರು ಹೇಳ್ತಾರೆ, ಯಾರು ಕೇಳಿದ್ರು ಹೇಳ್ತಾರೆ ಅನ್ನೋ ರೇಂಜ್ ಎಲ್ಲ ಏನಿಲ್ಲ.
ಯಾರು ಕೇಳಿದ್ರೆ ಯಾರು ಕೇಳಿದ್ರೆ ಹೇಳ್ತಾರಾ?
ಇದೊಂದೇ ಮಾಸ್ಟರ್ ಪೀಸು.
ನಮ್ಮ ಅಧ್ಯಕ್ಷರ ಬಗ್ಗೆ ಹೇಳ್ಬೇಕಂತೆ, ಆದ್ರೆ ಒಂದೆರಡು ನಿಮಿಷ ಟೀ ಕುಡಿದ್ಬಿಡ್ತೀನಿ.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ.
ಫಸ್ಟ್ ಆಫ್ ಆಲ್ ಅಧ್ಯಕ್ಷರು ಅನ್ನೋದು ಅವ್ರ ನಿಕ್ ನೇಮು, ಅಂದರೆ ಜನ ಬಂದು ಇಟ್ಕೊಂಡ್ರೆ ನೇಮ್ ಅದು. ಅವರೆಲ್ಲರನ್ನೂ ಕರೆಯೋದೇ ಹಂಗೆ, ನಾವು ಅವ್ರನ್ನ ಕರೆಯೋದೇ ಹಂಗೆ. ಅವ್ರ ಹೆಸರೇನು ಅಂತ ಇವತ್ತಿಗೂ ಗೊತ್ತಿಲ್ಲ. ಆದರೆ ಟೀ ಕೊಡೋಕ್ಕೂ ಮುಂಚೆ ಮಾತಾಡಿಸ್ತಾರಲ್ಲ, ಆ ಮಾತುಗೋಸ್ಕರ ಬರ್ಬೇಕು ಇಲ್ಲಿಗೆ. ಎಲ್ಲರನ್ನೂ ಒಂದೇ ಥರ ಮಾತಾಡ್ಸಲ್ಲ. ಹುಡುಗರ ಜೊತೆ ಹುಡುಗರಾಗೇ ಇರ್ತಾರೆ, ವಯಸ್ಸಾದವ್ರ ಜೊತೆ ವಯಸ್ಸಾಗಿರೋ ಥರನೇ ಇರ್ತಾರೆ. ಅದೇ ತುಂಬ ಇಷ್ಟ ಆಗೋದು. ಆಂಟಿ ಬಂದರೆ ಅಂತೂ ಸೇಮ್ ನಮ್ಮ ಅಮ್ಮ ಇದ್ದಾರೆ ಅನ್ನೋ ಥರ ಫೀಲ್ ಕೊಡ್ತಾರೆ. ಆ ರೀಸನ್ಗೋಸ್ಕರ ಇಲ್ಲಿಗೆ ಬರ್ತೀವಿ ನಾವು. ಅಂದರೆ ಎಲ್ಲರೂ ಬರ್ತೀವಿ, ಬಟ್ ಇಲ್ಲಿಗೆ ಬರೋ ವೈಬ್ಸೇ ಬೇರೆ ಅಷ್ಟೇ.
ಇಲ್ಲಿ ಟೀ ಕುಡಿಯೋಕ್ಕೋಸ್ಕರ ಬರ್ತೀವಿ ಸ್ನೇಹಿತರೆ. ನೋಡಿ, ಅಧ್ಯಕ್ಷರು ಟೀನ ಮಾಡ್ತಾ ಇದ್ದಾರೆ. ಟೀ ಕೂಡ ತುಂಬ ಚೆನ್ನಾಗಿರುತ್ತೆ, ಮತ್ತು ಹಾಲು ಕೂಡ ಸಿಗುತ್ತೆ ಇಲ್ಲಿ, ಮತ್ತು ಜ್ಯೂಸ್ ಕೂಡ ಸಿಗುತ್ತೆ, ಎಲ್ಲ ತಂಪು ಪಾನೀಯಗಳು ಕೂಡ ಸಿಗ್ತವೆ. ಮಧ್ಯಾಹ್ನದೊತ್ತು ನೀವು ಕೂಡ ಬನ್ನಿ, ಇಲ್ಲಿನ ಒಂದು ಟೀನ ನೋಡಿ ಯಾವ ರೀತಿ ಇರುತ್ತೆ ಅಂತ ನೀವು ಕೂಡ ಒಂದು ಅನುಭವವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ನನ್ನ ಹೆಸರು ಮಾರುತಿ ಅಂತ. ನಾನು ತುಮಕೂರು ವಿಶ್ವವಿದ್ಯಾನಿಲಯ ಕಲಾ ಕಾಲೇಜಿನಲ್ಲಿ ನಾಲ್ಕನೇ ಸೆಮಿಸ್ಟರಲ್ಲಿ ಓದ್ತಾ ಇದ್ದೀನಿ.
ಟೀ ಟೇಸ್ಟ್ ಮಾತ್ರ ಅಲ್ಟಿ. ಟೀ ಟೇಸ್ಟ್ ಚೆನ್ನಾಗಿರುತ್ತೆ ಇಲ್ವೋ ಅದು ಬೇರೆ ವಿಷಯ, ಆದರೆ ಇವ್ರು ಮಾತಾಡೋ ಶೈಲಿ ಇದೆಯಲ್ವಾ, ಆ ಶೈಲಿಗೆ ಜನರು ಎಲ್ಲರೂ ಬರ್ತಾರೆ.
ಬಾಳೆ ಕೊಡೋಗು ಅಂತ ಹೇಳೋದು.
ಎಲ್ಲರೂ ಒಪಿನಿಯನ್ ಕೇಳಿದ್ಮೇಲೆ ನಂಗೆ ಅನ್ಸಿದ್ದು ಏನಪ್ಪ ಅಂತಂದ್ರೆ, ಹ್ಞೂ ಅವ್ರ ಮಾತಿಗೆ ಅಟ್ರಾಕ್ಷನ್ ಆಗಬೇಕು.
ತುಂಬ ಅಟ್ರಾಕ್ಟ್ ಆಗಿಬಿಡ್ತಾರೆ ಬೇಗ ಜನ. ಅಟ್ರಾಕ್ಟ್ ಆಗೋ ಥರ ಮಾತಾಡೋ ರೀಸನ್ಗೋಸ್ಕರ ಇಲ್ಲಿ ಜನ ಯಾವಾಗಲೂ ಇರ್ತಾರೆ ಅಷ್ಟೇ.
ಅಂದರೆ ನಾವೀಗ ಟೈಮ್ ಸಿಕ್ಕಾಗೆಲ್ಲ ಬರ್ತಾ ಇರ್ತೀವಿ ನಾವು ಇಲ್ಲಿಗೆ. ಕಾಲೇಜಿಗೆ ಬಂತು ಬ್ರೇಕ್ ಇತ್ತಾ ಟೀ ಅಂಗಡಿ, ಯಾವ್ದಾರ ಕ್ಲಾ
ಟೀ ಅಂಗಡಿ ಟೈಮ್ ಸಿಗೋದಕ್ಕೆ ನಾವೇ ಟೈಮ್ ಮಾಡ್ಕೋತೀವೇನೋ ಅನ್ನೋ ಫೀಲ್ ಇದು. ಮೂರು ವರ್ಷ ಆಗಿತ್ತು ನಾನು ಟೀ ಕುಡ್ದು, ಇಲ್ಲಿಗೆ ಬಂದ್ಮೇಲೆ ಕಲ್ತ್ಕೊಂಡು ನೀನು ಟೀ ಕುಡಿಯೋದ.
ಎಲ್ಲೂ ಸಿಗಲ್ಲ. ಒನ್ ಮೋರ್ ಒನ್ ಮೋರ್ ಅನ್ಬೇಕು ಒಂದ್ಸಲ ಟೀ ಕುಡಿದ್ರೆ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಏನ್ ಹೇಳು?
One more one more.
Okay ಸ್ನೇಹಿತರೆ, ಈ ವಿಡಿಯೋನಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ, ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಸಹ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.